ಬಿಜೆಪಿ ರಾಜ್ಯಾಧ್ಯಕ್ಷರ ಎಲೆಕ್ಷನ್ ರೇಸ್ ಇಂದ ರೆಬಲ್ಸ್ ಟೀಮ್ನಲ್ಲಿ ಈಗ ಆತರ ಬೇಡ ಅಂತ ಹೇಳಿ ಹಿಂದಕ್ಕೆ ಸರಿಯಲಾಗಿದೆ. ನಿನ್ನೆ ನಡೆದಂತ ಸಭೆಯಲ್ಲಂತೆ ವಿಜೇಂದ್ರ ವಿರುದ್ಧ ಸ್ಪರ್ಧೆ ಮಾಡದೇ ಇರೋದಕ್ಕೆ ಈ ಬಣ ನಿರ್ಧಾರವನ್ನ ಮಾಡಿಕೊಂಡಿದೆ. ನಿನ್ನೆ ನಡೆದಂತ ರೆಬಲ್ಗಳ ಸಭೆಯಲ್ಲಿ ಮಹತ್ವದ ತೀರ್ಮಾನವನ್ನ ಕೈಗೊಂಡಿದ್ದಾರೆ. ಯಾಕಂದ್ರೆ ಹಿಂದೆನೂ ಅವರು ಮಾಧ್ಯಮದ ಮುಂದೆ ಬಂದಾಗ ಸ್ಟೇಟ್ಮೆಂಟ್ ಕೊಡ್ತಾ ಇದ್ದಿದ್ದು, ನಾವು ಸ್ಪರ್ಧೆಯಲ್ಲಿ ಇದ್ದೀವಿ, ಯಾರು ಸೂಕ್ತ ಅಂತ ಹೇಳಿ ನಮ್ದೇ ಒಂದು ಸಭೆಯನ್ನ ಮಾಡ್ತೀವಿ, ನಮ್ಮ ಟೀಮ್ ಮೆಂಬರ್ಸ್ ನಾವು ಹೇಳ್ತೀವಿ ಸದ್ಯದಲ್ಲೇ ಅಂತ ಹೇಳ್ತಾ ಇದ್ರು. ಆದ್ರೆ ಆ ನಿರ್ಧಾರವನ್ನ ಈಗ ಕೈ ಬಿಟ್ಟಿದ್ದಾರಂತೆ. ತಮ್ಮ ಟೀಮ್ನಿಂದ ಅಭ್ಯರ್ಥಿ ಕಣಕ್ಕೆ ಇಳಿಸುವ ಇಳಿಸಲ್ವಂತೆ ರೆಬಲ್ಸ್ಗಳು. ಬಿಜೆಪಿ ರೆಬಲ್ಗಳಿಗೆ ಸಂಪೂರ್ಣವಾಗಿ ಸಹಕಾರ ಸಿಗ್ತಾ ಇಲ್ಲ. ಒಂದಿಷ್ಟು ಜನ ಈಗ ತಟಸ್ಥ ಬಣದಲ್ಲಿ ಇದಾರಲ್ಲ, ಸೊ ಅವರು ರೆಬಲ್ಗಳಿಗೆ ಸಂಪೂರ್ಣವಾಗಿ ಸಪೋರ್ಟಿವ್ ಆಗಿ ಇಲ್ಲ. ಇದೇ ಕಾರಣಕ್ಕೆ ಈಗ ಸದ್ಯಕ್ಕೆ ಬೇಡ ಅಂತ ಹೇಳಿ ರೇಸ್ನಿಂದ ರೆಬಲ್ಸ್ ಹಿಂದಕ್ಕೆ ಸರಿದಿದ್ದಾರಂತೆ. ವರಿಷ್ಠರ ಸಹಕಾರ ಇಲ್ಲದೆ, ತಟಸ್ಥ ಬಣದವರ ಬೆಂಬಲ ಇಲ್ಲದೆ ಹೋದ್ರೆ ಮುಂದೆ ತಮಗೆ ಮುಖಭಂಗದ ಭೀತಿ ಇದೆ. ತಟಸ್ಥ ನಿಲುವು ತಾಳಿ ತಮ್ಮ ಪಾಡಿಗೆ ತಾವು ಪ್ರತ್ಯೇಕವಾಗಿ ಪಕ್ಷದಲ್ಲಿ ಕೆಲಸ ಮಾಡೋದಕ್ಕೆ ಯತ್ನಾಳ್ ಟೀಮ್ ನಿರ್ಧಾರಕ್ಕೆ ಬಂದಿದೆಯಂತೆ. ಏನೋ ಯತ್ನಾಳ್ ಟೀಮ್ನಿಂದ ಮತ್ತೊಂದು ಸುತ್ತಿನ ಹೋರಾಟಕ್ಕೂ ಸಿದ್ಧತೆಗಳಾಗ್ತಾ ಇದೆ. ಲಿಂಗಾಯತ ಸಮಾಜದ ಬೃಹತ್ ಸಮಾವೇಶಗಳಿಗೆ ತಯಾರಿಗಳನ್ನ ಮಾಡಿಕೊಳ್ಳಲಾಗ್ತಾ ಇದೆ. ಮಧ್ಯ ಕರ್ನಾಟಕದಲ್ಲಿ ಲಿಂಗಾಯತ ಸಮಾವೇಶಕ್ಕೆ ರೆಬಲ್ಸ್ ಟೀಮ್ ಈಗ ಪ್ಲಾನ್ ಅನ್ನ ಮಾಡ್ಕೊಂಡಿದೆ. ಅದು ಲಿಂಗಾಯತ ಸಮಾಜದ ಬೃಹತ್ ಸಮಾವೇಶಗಳಿಗೆ BSY ಹುಟ್ಟುಹಬ್ಬದ ಸಮಾವೇಶಕ್ಕೆ ಪ್ರತಿಯಾಗಿ ಇವರು ಸಮಾವೇಶವನ್ನ ಮಾಡೋದಕ್ಕೆ ಮಧ್ಯ ಕರ್ನಾಟಕದಲ್ಲಿ ಪ್ಲಾನ್ ಅನ್ನ ಮಾಡ್ಕೊಂಡಿದ್ದಾರೆ. ಫೆಬ್ರವರಿ ಇಪ್ಪತ್ತೇಳಕ್ಕೆ ಯಡಿಯೂರಪ್ಪ ಹುಟ್ಟುಹಬ್ಬ ಇದೆ. ಹುಟ್ಟುಹಬ್ಬದ ಕೆಲ ದಿನಗಳ ಬಳಿಕ ರೆಬಲ್ಸ್ಗಳಿಂದ ಲಿಂಗಾಯತ ಸಮಾವೇಶಕ್ಕೆ ಪ್ಲಾನ್ ಅನ್ನ ಮಾಡಲಾಗಿದೆ. ಅಲ್ಲಿಗೆ ಸಮಾವೇಶವನ್ನ ಮಾಡೋ ಮುಖಾಂತರ ತಮ್ಮ ಶಕ್ತಿ ಎಷ್ಟು ಅಂತ ಹೇಳಿ ವಿಜೇಂದ್ರ ಹಾಗೆ ಯಡಿಯೂರಪ್ಪ ಟೀಮ್ಗೆ ತೋರ್ಸೋದಕ್ಕೆ ರೆಬಲ್ಸ್ ಟೀಮ್ ಸಿದ್ಧತೆಯನ್ನ ಮಾಡಿಕೊಂಡಿದೆ. ಒಂದ್ ಕಡೆ ಹೈಕಮಾಂಡ್ನಿಂದ ನೋಟಿಸ್ ಬಂದಿತ್ತು, ಶಿಸ್ತು ಸಮಿತಿಯಿಂದ, ಅದಕ್ಕೆ ಸುದೀರ್ಘವಾಗಿ ಉತ್ತರ ಏನೋ ಕೊಟ್ಟಿದ್ದಾರೆ. ಒಂದ್ ಸೆಕೆಂಡ್ ಅಲ್ಲಿ ಕೊಟ್ಟಿರೋದು ಕಂಪ್ಲೇಂಟ್ಗಳೇ. ಒಟ್ನಲ್ಲಿ ಮೂರನೇ ಸುತ್ತಿನ ಒಂದು ಹೋರಾಟಕ್ಕೆ ಏನ್ ತಯಾರಿಗಳನ್ನ ಮಾಡ್ಕೊಳ್ತಾ ಇದ್ದಾರೆ. ಒಂದ್ ಕಡೆ ಯಡಿಯೂರಪ್ಪ ಶಕ್ತಿ ಪ್ರದರ್ಶನ ಆಗ್ತಾ ಇದ್ರೆ, ಮತ್ತೊಂದ್ ಕಡೆ ಲಿಂಗಾಯತ ಸಮಾವೇಶಕ್ಕೆ ರೆಬಲ್ಸ್ ಟೀಮ್ ಪ್ಲಾನ್ ಅನ್ನ ಮಾಡ್ಕೊಂಡಿದೆ ಮಧ್ಯ ಕರ್ನಾಟಕ ಭಾಗದಲ್ಲಿ. ಈ ಮುಖಾಂತರ ತಮ್ಮ ಶಕ್ತಿಯನ್ನ ತೋರಿಸೋದಕ್ಕೆ ವಿಜೇಂದ್ರ ಮತ್ತೆ ಯಡಿಯೂರಪ್ಪ ಮುಂದೆ ಈ ರೆಬಲ್ಸ್ ಟೀಮ್ ಪ್ಲಾನ್ ಅನ್ನ ಮಾಡ್ಕೊಂಡಿದೆ. ಇದೇ ವಿಚಾರವಾಗಿ ಇನ್ನಷ್ಟು ಡೀಟೇಲ್ ಆಗಿ ಇನ್ಫಾರ್ಮೇಶನ್ ಅನ್ನ ಕೊಡ್ತಾ ಹೋಗೋದಕ್ಕೆ ನೇರ ಸಂಪರ್ಕದಲ್ಲಿ ಕನೆಕ್ಟ್ ಆಗಿದ್ದಾರೆ ನಮ್ಮ political bureau reporter Krishna. Krishna, ಈಗ ಶಿಸ್ತು ಸಮಿತಿಯಿಂದ ನೋಟಿಸ್ ಬಂದ್ರು ಕ್ಯಾರೆ ಅಂತ ಹೇಳಿದೆ, ಮೂರನೇ ಹಂತದಲ್ಲಿ ಬೇರೆ ರೀತಿಯಲ್ಲಿ ಹೋರಾಟಕ್ಕೆ ಟಾಂಗ್ ಅನ್ನ ಕೊಡೋದಕ್ಕೆ ಸಿದ್ಧತೆಗಳನ್ನ ರೆಬಲ್ಸ್ ಟೀಮ್ ಮಾಡ್ಕೊಳ್ತಾ ಇದೆ. ಅದರಲ್ಲಿ ಪ್ರಮುಖವಾಗಿ ಲಿಂಗಾಯತ ಸಮಾವೇಶ, ಯಾವ ತರದ ಪ್ಲಾನ್ ಇದು?
ಶರ್ಮಿತಾ, ನೋಟಿಸ್ ಕೊಟ್ಟ ಬಳಿಕವಾಗಿ ರೆಬಲ್ ಟೀಮ್ನ ಆಲೋಚನೆ ಮತ್ತು ಯೋಚನೆನೇ ಸಂಪೂರ್ಣವಾಗಿ ಬದಲಾಗಿರುವಂಥದ್ದು.
ನೋಟಿಸ್ ಕೊಡೋಕೆ ಮುಂಚಿತವಾಗಿ ರಾಜ್ಯಾಧ್ಯಕ್ಷರು ಬದಲಾವಣೆ ಮಾಡಬೇಕು ಮತ್ತು ಚುನಾವಣೆಗೆ ನಿಲ್ಲುವಂಥ ನಿಟ್ಟಿನಲ್ಲಿ ಎಲ್ಲ ರೀತಿಯ ತಂತ್ರಗಾರಿಕೆಯನ್ನು ಮಾಡಿದರು. ಯಾವಾಗ ನೋಟಿಸನ್ನು ಕೊಟ್ಟರು ಅನ್ನೋ ಇನ್ನು ಬರುವಂಥ ದಿನಗಳ ಹೈಕಮಾಂಡ್ ನಾಯಕರು ಇದೇ ರೀತಿಯಾಗಿ ನಮಗೆ ಕ್ರಮವನ್ನು ಕೈಗೊಳ್ಬೋದು ಅನ್ನೋ ಲೆಕ್ಕಾಚಾರದಲ್ಲಿ ಈಗ ಚುನಾವಣಾ ಕಣದಿಂದ ಹಿಂದೆ ಸರಿಯುವಂಥ ನಿಟ್ಟಿನಲ್ಲಿ ನಿರ್ಧಾರವನ್ನು ಮಾಡಿದ್ದಾರೆ. ಮತ್ತು ಬಸನಗೌಡ ಪಾಟೀಲ್ Yatnal ಅವರು ಕೂಡ ಸದ್ಯಕ್ಕೆ ತಟಸ್ಥವಾಗಿ ಹೋರಾಟವನ್ನು ಮಾಡುವಂಥದ್ದು, ಪ್ರತ್ಯೇಕವಾಗಿ ಹೋರಾಟ ಮಾಡುವಂಥ ನಿಟ್ಟಿನಲ್ಲಿ ಮನಸ್ಥಿತಿಗೆ ಕೂಡ ಬಂದಿರುವಂಥದ್ದು. ಅದ್ರ ಜೊತೆಗೆ ಇನ್ನು ಚುನಾವಣೆಗೆ ವಿಧಾನ ರಾಜ್ಯ ವಿಧಾನಸಭಾ ಚುನಾವಣೆಗೆ ಇನ್ನು ಮೂರು ಮೂರುವರೆ ವರ್ಷಗಳ ಕಾಲ ಬಾಕಿ ಇದೆ. ಇಂಥ ಸಂದರ್ಭದಲ್ಲಿ ವಿಜೇಂದ್ರ ಅವರ ಜೊತೆ ಹೋದರೆ ಸಹಜವಾಗಿಯೇ ಅವರಿಗೆ ಲಾಭ ಆಗುತ್ತೆ. ಪ್ರತ್ಯೇಕವಾಗಿ ಹೋಗೋದ್ರ ಮುಖಾಂತರವಾಗಿ ತಮ್ಮ ಸಮುದಾಯದ ನಾಯಕತ್ವದ ಶಕ್ತಿಯನ್ನು ದೊಡ್ಡ ಮಟ್ಟದಲ್ಲಿ ಸ್ಥಾಪನೆ ಮಾಡಿಸುವಂಥ ನಿಟ್ಟಿನಲ್ಲಿ ಒಂದಷ್ಟು ತಂತ್ರಗಾರಿಕೆಯನ್ನು ರೆಬಲ್ ಟೀಮ್ ಅವರು ಮಾಡಿರುವಂಥದ್ದು. ಈಗಾಗಲೇ ವಕ್ಫ್ ಹೋರಾಟ ಮಾಡೋದ್ರ ಮುಖಾಂತರವಾಗಿ ಒಂದು ಮೆಸೇಜನ್ನು ಹೈಕಮಾಂಡ್ ನಾಯಕರಿಗೆ ಕಳಿಸಿದ್ದಾರೆ. ಈಗ ಎಲ್ಲ ಒಂದು ಕಡೆ ಲಿಂಗಾಯತ ದೊಡ್ಡ ಮಟ್ಟದ ಸಮುದಾಯದ ಶಕ್ತಿಯನ್ನು ಹೈಕಮಾಂಡ್ಗೆ ಮತ್ತು ವಿಜೇಂದ್ರ ಮತ್ತು ಯಡಿಯೂರಪ್ಪನವ್ರಿಗೆ ಇಬ್ಬರಿಗೂ ಕೂಡ ಕಳಿಸ್ಕೊಡುವಂಥ ಕಳಿಸುವ ನಿಟ್ಟಿನಲ್ಲಿ ಒಂದಷ್ಟು ರೆಬಲ್ನ ಅಂದರೆ ರೆಬಲ್ನ ಟೀಮ್ನಲ್ಲಿರ್ತಕ್ಕಂಥ ಲಿಂಗಾಯತ ಲೀಡರ್ಗಳೇನಿದ್ದಾರೆ ಅಂದರೆ Yatnal ಆಗಿರ್ಬೋದು, ಮತ್ತು ಅಣ್ಣಾ ಸಾಹೇಬ್ ಜೊಲ್ಲೆ ಆಗಿರ್ಬೋದು, ಮತ್ತು ಮುಖ್ಯವಾಗಿ ಏನು ಒಂದಷ್ಟು ನಾವು ಬಿ ಪಿ ಹರೀಶ್ ಸೇರಿದಂತೆ ಒಂದಷ್ಟು ಜನ ನಾಯಕರುಗಳು ಈಗಾಗಲೇ ಒಂದಷ್ಟು ಜನ ಲೆಕ್ಕಾಚಾರ ಹಾಕೊಂಡಿರುವಂಥದ್ದು. ಪ್ರತಿ ಜಿಲ್ಲೆಗಳಿಗೆ ಭೇಟಿಯನ್ನು ಕೊಡುವಂಥದ್ದು, ಅಲ್ಲಿ ಸ ಲಿಂಗಾಯತ ಸಮಾಜಗಳ ಭೇಟಿ ಮಾಡೋದ್ರ ಮುಖಾಂತರವಾಗಿ ಅಲ್ಲಿ ಏನು ಕಾಂಗ್ರೆಸ್ನಿಂದಾಗಿ ಎಲ್ಲ ಒಂದು ಕಡೆಗೆ ಲಿಂಗಾಯತ ಸಮುದಾಯಕ್ಕೆ ಕಡೆಗಣನೆ ಮಾಡಲಾಗಿದೆ ಅನ್ನೋ ಒಂದು ವಿಚಾರವನ್ನು ಇಟ್ಕೊಳ್ಳೋದ್ರ ಮುಖಾಂತರವಾಗಿ ಇಲ್ಲ ಒಂದು ಕಡೆ ತಮ್ಮ ಸ್ಟ್ರೆಂತ್ ಏನಿದೆ, ತಮ್ಮ ಶಕ್ತಿ ಏನಿದೆ ಅದು ದೊಡ್ಡ ಮಟ್ಟದಲ್ಲಿ ಸ್ಥಾಪನೆಯನ್ನು ಮಾಡೋದ್ರ ಮುಖಾಂತರವಾಗಿ ಮಧ್ಯ ಕರ್ನಾಟಕ ಅಂದರೆ ದಾವಣಗೆರೆಯಲ್ಲಿ ದೊಡ್ಡ ಮಟ್ಟದ ಸಮಾವೇಶನ ಮಾಡೋದ್ರ ಮುಖಾಂತರವಾಗಿ ಒಂದು ಸಂದೇಶವನ್ನು ಹೈಕಮಾಂಡ್ಗೆ ಕೊಡುವಂಥ ನಿಟ್ಟಿನಲ್ಲಿ ಒಂದು ಪ್ಲಾನ್ ಅನ್ನು ಮಾಡಿರುವಂಥದ್ದು. ಇದು ಪಕ್ಷದ ವೇದಿಕೆಯಲ್ಲೇ ಮಾಡ್ಕೊಳ್ಳುವಂಥ ನಿಟ್ಟಿನಲ್ಲಿ ಕೂಡ ಈಗಾಗಲೇ ತಂತ್ರಗಾರಿಕೆಯನ್ನು ಮಾಡಿರುವಂಥದ್ದು. ಈಗಾಗಲೇ ರಾಜ್ಯ ಬಿಜೆಪಿಯಲ್ಲಿ ಹೊಂದಿರುವಂಥ ವಿಚಾರ ಏನು ಅಂತಂದ್ರೆ ಯಡಿಯೂರಪ್ಪ ಆದರೆ ನೆಕ್ಸ್ಟ್ ವಿಜೇಂದ್ರ ಅನ್ನುವಂಥ ಒಂದು ಶಕ್ತಿ ಇದೆ, ಅವ್ರು ಬಿಟ್ಟರೆ ಬೇರೆ ಯಾರೂ ಕೂಡ ಲಿಂಗಾಯತ ಲೀಡರ್ ಇಲ್ಲ ಅನ್ನೋ ಒಂದು ಪ್ರಶ್ನೆ ಕೂಡ ಎದುರಾಗಿದೆ. ಇಂಥ ಸಂದರ್ಭದಲ್ಲಿ ಕೆಲವೊಂದು ಕಡೆ ಅವರಿಗೆ ಕೌಂಟರ್ನ ಕೊಡುವಂಥದ್ದು, ಅಂತಿಮವಾಗಿ ಹೈಕಮಾಂಡ್ ನಾಯಕರು ಈ ಸಮುದಾಯದ ಶಕ್ತಿಯನ್ನು ತೋರಿಸಿದ್ರೆ ಸಹಜವಾಗಿಯೇ ವಿಜೇಂದ್ರಕ್ಕಿಂತ ದೊಡ್ಡ ಮಟ್ಟದ ಶಕ್ತಿಯನ್ನು ತೋರಿಸಿದ್ರೆ ಆಗ್ಲಾದ್ರೂ ಕೂಡ ತಮ್ಮ ಟೀಮ್ಗೆ ತಮ್ಮ ಟೀಮ್ಗೆ ಮಣೆಯನ್ನು ಹಾಕ್ಬೋದು ಅನ್ನೋದು ಲೆಕ್ಕಾಚಾರದಲ್ಲಿ Yatnal ಅವರು ಒಂದಷ್ಟು ಕಾರ್ಯತಂತ್ರವನ್ನು ಮಾಡಿರುವಂಥದ್ದು.
Okay,
ಯಡಿಯೂರಪ್ಪನವರ ಹುಟ್ಟುಹಬ್ಬದ ಆಚರಣೆಯನ್ನು ಅವರ ಆಪ್ತ ಬಣದ ಸಿದ್ಧತೆಯನ್ನು ಮಾಡ್ಕೊಳ್ತಾ ಇದ್ದಾರೆ. ಅದಾದ ಬಳಿಕವಾಗಿ ಲಿಂಗಾಯತ ಸಮಾವೇಶನ ಮಾಡುವಂಥ ನಿಟ್ಟಿನಲ್ಲಿ ಸದ್ಯಕ್ಕೆ ರೆಬಲ್ ಟೀಮ್ ಒಂದಷ್ಟು ಕಾರ್ಯತಂತ್ರವನ್ನು ಮಾಡಿರುವಂಥದ್ದು. Sharmita.
fine, thank you Krishna ತಮ್ಮೆಲ್ಲ ಇನ್ಫಾರ್ಮೇಶನ್ಗೆ.